ನಮಸ್ಕಾರ ವೀಕ್ಷಕರೇ, ಆಳಂದ್ ತಾಲೂಕಿನ ಸುಕ್ಷೇತ್ರ ತೋಳನವಾಡಿ ಗ್ರಾಮದಲ್ಲಿ ಶ್ರೀ ಸಿದ್ದಮಲ್ಲೇಶ್ವರ 11ನೇ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ರಥೋತ್ಸವ, ಹೇಮರೆಡ್ಡಿ ಮಲ್ಲಮ್ಮರವರ ಮಹಾಪುರಾಣ ಮತ್ತು ನಾಟಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ ಎಂದು ಮಠದ ಭಕ್ತಾದಿಗಳಾದ ಶ್ರೀ ಪ್ರಕಾಶ್ ತೋಳೆ ಮಾಹಿತಿ ನೀಡುತ್ತಾರೆ. ನೋಡೋಣ ಬನ್ನಿ ವೀಕ್ಷಕರೇ.
ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ ಉದ್ಘಾಟಕರಿಗೂ, ಈ ಕಾರ್ಯದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳಿಗೂ, ಪರಮ ಪೂಜ್ಯರಿಗೂ.
ಬಹುತೇಕ ಈ ಭಾಗದೊಳಗ 85 ವರ್ಷಗಳ ಗಟ್ಟಲೆ ಧರ್ಮ ಸೇವೆಯನ್ನ ಮಾಡಿದಂತಹ ಏಕೈಕ ಒಬ್ಬ ಶಿವಾಚಾರ್ಯರು ಅಂತಂದ್ರ ಅದು ನಡೆದಾಡುವ ಪರಮಾತ್ಮನ ಸ್ವರೂಪರಾದಂತಹ ಸಿದ್ದಮಲ್ಲ ಶಿವಾಚಾರ್ಯರು ಒಬ್ಬರೇ ಈ ನಾಡಿನೊಳಗ ಅವರು ನಾಡ ಸಂಚಾರವನ್ನ ಮಾಡಿದಂತಹ ಪೂಜ್ಯರು. ಈ ನಾಡಿನೊಳಗ ಅವರು ಪ್ರವಚನದ ಮೂಲಕ, ಲಿಂಗ ದೀಕ್ಷೆಯ ಮೂಲಕ, ಹೀಗೆ ಭಕ್ತರ ಒಂದೇ ರೀತಿಯಾದಂತಹ ಬೇಡಿಕೆ ಇರಂಗಿಲ್ಲ. ಆ ಎಲ್ಲ ಬೇಡಿಕೆಗಳನ್ನ ಈಡೇರಿಸಿದಂತಹ ಒಬ್ಬ ಕಲ್ಯಾಣ ನಾಡಿನ ಶಿವಾಚಾರ್ಯರು ಅಂತಂದ್ರ ಅದು ಸಿದ್ದಮಲ್ಲ ಶಿವಾಚಾರ್ಯರವರ. ಅಂತಹ ಸಿದ್ದಮಲ್ಲ ಶಿವಾಚಾರ್ಯ ಪರಮ ಪೂಜ್ಯರ ಒಂದು ದಿವ್ಯವಾದಂತಹ ಆಶೀರ್ವಚನ. ಯವ್ವ, ಏ ತಂಗಿ, ಯಾವ ಹೂವು ಏರ್ತಾವ ಗೊತ್ತೇನ್ರಿ? ಹೂವ ಪತ್ರಿ ಏರಿಸ್ತೀರಿ ದೇವ್ರಿಗೆ. ಯಾವ ಏರ್ಸಕ್ಕೆ ಪ್ರೇಮ ಹೆಚ್ಚಿರ್ತ, ಭಕ್ತಿ ಹೆಚ್ಚಿರ್ತಂದ್ರ ಗಿಡದಂದು ನೆಲಕ್ಕೆ ಮುಟ್ಲಾರ್ದಂಗ ಒಯ್ದ ದೇವ್ರಿಗೆ ಇಟ್ರ ದೇವ್ರಿಗೆ ಇಟ್ಟ ಅಂತ. ಹಂಗ ನೀವೆಲ್ಲರೂ ಕೊನೆಯ ತನಕ ಶಾಂತವಾಗಿ ಕುಂತು ಕೇಳಿದ್ರೆ.
ಜಗದ್ಗುರು ಜಗದಾದಿ ಜಗದ್ಗುರು ಪಂಚಪೀಠಾಧೀಶ್ವರರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಆರಾಧ್ಯ ಗುರುವರರು, ಮಹಾಮಹಿಮಾಶಾಲಿಗಳು, ಲೀಲಾಮೂರ್ತಿಗಳು, ಸತ್ತಂತ ಶಿಶುವೇ ಪ್ರಾಣಶಾನ ವೈರಾಗ್ಯ ಅಂತ ಮೂರು ವೈರಾಗ್ಯಗಳು ಆಗಿಂದ ಬರ್ತಾವ, ಆಗಿಂದ ಹೋಗ್ತಾವ. ಏ ಹೌದಲ್ಲ ಕರೆ. ಪುರಾಣದಾಗ ಏನಂತೀವಿ ನಾವು? ಏ ಕರೆ ಕರೆ ಶಾಸ್ತ್ರ ಹೇಳಿದ ಬಾ ಕರೆ. ಅದು ಎಲ್ಲಿ ತಾನೇ ಇದು ವೈರಾಗ್ಯ? ಪುರಾಣ ಮೊದಲು ಮಂಗಳ ಆಗ್ತಾ ಆಗತ್ತಾನೆ ಇದು ನಮ್ಮ ವೈರಾಗ್ಯ ಇದು. ಇನ್ನ ಪ್ರಸ್ತುತ ವೈರಾಗ್ಯ ಹ್ಯಾಂಗಿರ್ತಾರ ಅಂತ ತಿಳ್ಕೊಂಡು ಕೇಳಿದ್ರೆ, ಒಬ್ಬ ಹೆಣ್ಮಗ ಬಂತನ ಆಗ್ತಿತ್ತು, ಸೂಲು ಇತ್ತು, ಎದಿರಿ ಕೂತಿಳು. ಅವಾಗ ಏನಾಗ್ತದೆ ಅಂತ ದೇವ್ರ ಬೇಡಿಕತ್ತವ್ರಿಗೆ ಆ ಬಾಕ ಅವನ ಬಾಕಲ್ ಕರೆ ಹೋಗ್ಲಿ ಮುಳು ಹೋಗ್ಲೆ ಅವ ಹಂಗ ಹೆಂಗ್ ಬೇಡ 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 ಬಂದ್ ಬಂದ ಏನದ ಏನದ ಯವ್ವ, ಏ ಯವ್ವ ಹೆಣ್ಣು ಕೂಸೋದ ಏನೇನು? ಅವಾಗ ಮತ್ತಂತಾಳ, ಬ್ಯಾನಿಯ ತಿನ್ನುವಾಗ ಬ್ಯಾಡವ ಮಕ್ಕಳು, ಬ್ಯಾನಿಯ ತಿನ್ನುವಾಗ ಬ್ಯಾಡವ ಮಕ್ಕಳು, ಬಾಗಿ ಬಚ್ಚಲಕ್ಕೆ ಹೋಗುವಾಗ ಬೈಸಾಳ 101 ಫಲ ಕೊಡಿಸುವನಿ ಅಂತ ಕೇಳೋದು. ಎಲ್ಲ ವೈರಾಗ್ಯ. ಕ್ಷಣ ಕ್ಷಣಕ್ಕೆ ಬರ್ತಾವ, ಕ್ಷಣಕ್ಕೆ ಸ್ಮಶಾನ ವೈರಾಗ್ಯ. ಯಾರೋ ಹೋಗಿರ್ಬೇಕು, ಏನದಲ್ಲ ಜೀವನದೊಳಗೆ ಹೇಳಿಲ್ಲ ಪುಣ್ಯಾತ್ಮ ಬಿಟ್ಟು ಹೋಗಲ್ಲ. ಹಂಗ ನಾವೊಮ್ಮೆ ಹೋಗೋದು ಅಂತಾರೆ, ಎಲ್ಲಿ ತಾನ ಮಣ್ಣು ಮುಚ್ಚಿ ಮನೆಗೆ ಬರ್ತಾರ. ಇವೆಲ್ಲ ಕ್ಷಣಕ್ಕೆ ವೈರಾಗ್ಯಗಳು.
ಅದು ಹೇಳಿದ್ರು ಹೆಂಡತಿಗೆ, ಬಹಳ ಚಂದ ಗಂಡ ಹೆಂಡ್ರು, ಗಂಡ ಹೆಂಡ್ರು ಚಂದ, ಗಂಡ ಕುಂಕುಮ ಚಂದ, ಬಂಗಾರದಂತ ಬರಿ ಚಂದ, ಕೊರೋನಾನ ಕರ್ಮಾನುಸಾರ ಬಹಳ ಚಂದ ಅಂತ ಹೇಳ್ಕೊಂಡು.
ದಮ್ ದಮ್ ಮೊದಲ ಹಾರ ಹಾಕನಿ. ಈಗ ಹೇಳ್ರಿ. ದಮ್ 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 ದಮ್. ಶಾಲ್ ಒಂದೈತಿ. ಬೇರೆ ಗುಡೇವಾಡಿ ಭಕ್ತರ ಬರ್ರಿ, ಹೊತ್ತಾಗೈತ್ರಿ. ಒಟ್ಟ ಅಳಿಗಾಡಪ್ಪ ನೋಡ್ರಿ ಇದಾರೆ. ಎಷ್ಟೇ ಜೋರ್ ಆಗ್ಯದ್ರಿ ಈಗ. ಹಾ, ಕಡಿ ಮ್ಯಾಲ್ ಕೊಡ್ರಿ.
ಕೋಪ ದ್ವೇಷ ಕಪಟ ತೋರದ ತೇಜಸ್ವಿಯವರು. ಸದಾ ನಗುಮುಖದ ಮನ್ನತ್ತಿಂದಲೂ ಕೋಪ ದ್ವೇಷ ಕಪಟ ತೋರದ ತೇಜಸ್ವಿಯವರು. ನಮ್ಮೆಲ್ಲರಿಗೂ ದಾರಿದೀಪವಾಗಿರುವವರು.
ಹಾ, ಬಡ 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 ಮಾಡ್ರಿ ನೋಡ. ಹಾ, ಮಾಡ್ರಿ.
ನಮ್ಮೆಲ್ಲರಿಗೂ ದಾರಿದೀಪವಾಗಿರುವವರು ಅವರೇ ನಮ್ಮ ಸಿದ್ದಮಲ್ಲ ಶಿವಾಚಾರ್ಯ ಅಪ್ಪಾಜಿಯವರು. ಜೋರಾದ ಭಕ್ತಿಪೂರ್ವಕ ಚಪ್ಪಾಳೆ.
ಅದೇನ್ರಿ ಇದು?
ಜೋರಾದ ಚಪ್ಪಾಳೆ.
ಇಲ್ಲ, ಇಲ್ಲ. ಹಾ, ಬರ್ರಿ ಜರ ಮುಂದಕ್ಕೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ಬಸವರಾಜ್ ರೋಳೆ, ಶ್ರೀ ಸಿದ್ದಮಲ್ಲೇಶ್ವರ ಮಠದ ಶ್ರೀ ಭಕ್ತನಾಗಿದ್ದು, ನಮ್ಮ ಶ್ರೀ ಸಿದ್ದಮಲ್ಲೇಶ್ವರರ ಇವತ್ತಿನ ದಿವಸ 11ನೇ ಜಾತ್ರಾ ಮಹೋತ್ಸವ. ಇದು ನಮ್ಮ ಸಿದ್ದಮಲ್ಲೇಶ್ವರರ ದೇವಸ್ಥಾನವು ಪೂರ್ವದಲ್ಲಿ ಗುಡ್ಡದಲ್ಲಿ ಸಣ್ಣದಾಗಿರ್ತಕ್ಕಂಥ ಗುಡಿಯಾಗಿತ್ತು. 2014ರಲ್ಲಿ ಭವ್ಯವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನ ಮಾಡಿದ್ದು, ಜಗದ್ಗುರುಗಳಾಗಿರ್ತಕ್ಕಂಥ ಜಗದ್ಗುರುಗಳ ರಂಭಾಪುರಿ ಶ್ರೀಗಳ ಒಂದು ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿದ್ದು, ಈ ವರ್ಷ ವಿಶೇಷವಾಗಿ 11ನೇ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷವೂ ಕೂಡ ನಾವು ಮೇ 6ರಂದು ಪುರಾಣವನ್ನ ಪ್ರತಿ ವರ್ಷ ಮಹಾಶರಣರ ಪುರಾಣಗಳನ್ನ ಪ್ರಾರಂಭಿಸುತ್ತಾ ಇವತ್ತಿನ ಈ ಒಂದು ವರ್ಷ 11ನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಪ್ರಾರಂಭ ಮಾಡಿದ್ದು. ಈ ವರ್ಷ ವಿಶೇಷವಾಗಿರ್ತಕ್ಕಂಥದ್ದು ನಾಟಕ ಕೂಡ ಎರಡು ಪ್ರಯೋಗ ಕೂಡ ಇರ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ವಿಶೇಷ ನಾಟಕ, ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕ ಮತ್ತು ಶ್ರೀಮಠದ ಭಕ್ತಾದಿಗಳು ತನು ಮನ ಧನದ ಸೇವೆಯೊಂದಿಗೆ ಯಶಸ್ವಿಯಾಗಿರ್ತಕ್ಕಂಥ ಜಾತ್ರೆಯನ್ನ ಮಾಡ್ತೀವಿ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮಲ್ಲಿ ಎಲ್ಲ ಜಾತಿ ಇದ್ರು ಕೂಡ ನಾವೆಲ್ಲರೂ ಒಂದು ಏಕತೆಯಿಂದ ವಿಶೇಷವಾಗಿರ್ತಕ್ಕಂಥ ಜಾತ್ರೆಯನ್ನ ಪಾಲ್ಗೊಂಡು ಎಲ್ಲ ಧರ್ಮದವರು ಕೂಡ ಭವ್ಯವಾಗಿರ್ತಕ್ಕಂಥ ಜಾತ್ರೆಯನ್ನ ಮಾಡತಕ್ಕಂಥದ್ದು ನಮ್ಮ ಆಳಂದ ತಾಲೂಕಿನ ನಮ್ಮ ಸಣ್ಣ ಗ್ರಾಮ ಆದ್ರೂ ಕೂಡ ಹೆಮ್ಮೆ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಜಾತ್ರೆ ಅನ್ನಬಹುದು. ಶ್ರೀ ಸಿದ್ದಮಲ್ಲೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಸಿದ್ದಮಲ್ಲೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಸಿದ್ದಮಲ್ಲೇಶ್ವರ.